ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗುತ್ತೆ ಫೈನಲಿ ಇಲ್ಲಿ ಆರಾಧನಾ ಮನೆಯಲ್ಲಿ ಕಾಣಿಸ್ತಿಲ್ಲ. ಹಾಗಿದ್ರೆ ಮನೆಯಿಂದ ಹೊರಟು ಹೋಗ್ಬಿಟ್ಲ ಆರಾಧನಾ. ಹಾಗಿದ್ರೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದ ಆರಾಧನಾ ಹೋಗಿದ್ದಲ್ಗೆ. ಜೊತೆಗೆ ಈ ಕಡೆ ಅಮ್ಮು ಕೂಡ ನನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು, ಫೈನಲಿ ನಾನು ಅಂದ್ಕೊಂಡಾಗ ಇಲ್ಲಿ ಆರಾಧನಾ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಫುಲ್ ಖುಷಿ ಆಗಿದ್ದಾಳೆ. ದಿಲ್ ಖುಷಿ ಆಗ್ಬಿಡದ ಆ ಅಮ್ಮುಗೆ ಅಂತ ಹೇಳ್ಬೋದು. ಹಾಗಾದ್ರೆ ಅಮ್ಮು ಖುಷಿ ತತ್ಕಾಲನ ಅಥವಾ ಶಾಶ್ವತನ? ಅವಳ ಸೇಡು ತೀರಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾಳ? ಸೇಡು ಫಲಿಸತ್ತ ಅಥವಾ ಆರಾಧನಾ ಕರೆಕ್ಟಾಗಿ ಎಲ್ಲಿ ಚೆಕ್ಮೇಟ್ ಕೊಡಬೇಕು ಅಲ್ಲಿ ಚೆಕ್ಮೇಟ್ ಕೊಡ್ತಾಳ? ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದಾಳೆ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಅವರ ಮಗ ಸುಶಾಂತ್ ರಾಜ್ ಪ್ರಧಾನನ್ನ ಮನೆಯಿಂದ ಹೊರಗಡೆ ದಬ್ಬಕ್ಕೆ ನೋಡಿದ್ರು. ಅದಕ್ಕೆ ಕಾರಣ ಸುಶಾಂತ್ ರೇಷ್ಮಾ ಮಗುವಿನ ತಂದೆ ಅಂತ ರಿಪೋರ್ಟಲ್ಲಿ ಬಂದದ. ಆ ರಿಪೋರ್ಟನ್ನು ಈ ಕಡೆ ಸುಶಾಂತ್ ಅಲ್ಲಿಗೆ ಹೇಳ್ತಿದ್ದಾನೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳ ಮಗು ತಂದೆ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಇಲ್ಲಿ ರೇಷ್ಮಾ, ಏನದು ಸುಶಾಂತ್ ರಿಪೋರ್ಟಲ್ಲಿ ನೀನಂತ ಮಗುನ ತಂದೆ ಅಂತ ಬಂದ ಮೇಲೂ ಯಾಕೆ ಈ ರೀತಿ ನಡ್ಕೋತಾ ಇದೀಯಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಆರಾಧನಾ ಮಾತ್ರ ಹೊರಗಡೆ ದಬ್ತಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನನ್ನ ತಡೆದು, ಈ ಮನೆಯಿಂದ ಹೋಗ್ಬೇಕಾಗಿರೋದು ನಾನು ಮಗ, ರೇಷ್ಮಾಗೆ ಮಾತು ಕೊಟ್ಟಿದ್ದೀನಿ, ನನ್ನ ಗಂಡನ ಬಿಟ್ಟು ಹೋಗ್ತೀನಿ, ರಿಪೋರ್ಟ್ ನಿನ್ನ ಪರವಾಗಿ ಬಂದರೆ ಅಂತ. ಹಾಗಾಗಿ ಈ ಮನೆಯಿಂದ ಹೋಗ್ಬೇಕಾಗಿರೋದು ನಾನು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ ನೀನು? ಈ ಪಾಪಿನ ನಂಬಿ ನೀನು ಮಾತು ಕೊಟ್ಯಾ? ಇವನು ಬದಲಾಗೋ ಜಾಯಮಾಲ ಅಂತ ನನಗೆ ಗೊತ್ತಿತ್ತು, ಆದರೆ ನೀನು ಅವನ್ನ ಬದಲಾಯಿಸಿದ್ಯಾ ಅಂತ ಅಂದ್ಕೊಂಡಿದ್ದೆ. ಆದರೆ ಅಮ್ಮ, ಇವನು ಯೋಗ್ಯನಲ್ಲ, ನನ್ನ ಸೊಸೆ ನೀನು, ಈ ಮನೇಲಿ ಅಧಿಕಾರ ಇರೋದು ನಿನಗೆ, ನೀನು ಮಾತ್ರ ಈ ಮನೇಲಿ ಇರಬೇಕಾಗಿರೋದು ಅಂತ ಹೇಳ್ತಿದ್ರೆ ಏನು ಮಾವ ಮಾತಾಡ್ತಿದ್ರ? ರೇಷ್ಮಾ ಸುಶಾಂತ್ ಇಬ್ಬರು ಕೂಡ ಈ ಮನೇಲಿ ಇರಬೇಕಾಗಿರೋದು ಧರ್ಮ, ನಾನಲ್ಲ. ಮನೆ ಮಗ ಮನೆ ಸೊಸೆನ ಈ ಮನೇಲಿ ಇಟ್ಕೋಬೇಕು, ಯಾಕಂದರೆ ಈ ಮನೆ ವಂಶ ಆ ಹೊಟ್ಟೆಲಿ ಬೆಳೀತಿದೆ ಅಂತ ಹೇಳ್ತಾಳೆ ಆರಾಧನಾ. ಏನಮ್ಮ, ನಾನು ಮಾಡಿರೋ ಪಾಪಕ್ಕೆ ಪಶ್ಚಾತ್ತಾಪ ಪಡಬೇಕು ಅಂತ, ಪ್ರಾಯಶ್ಚಿತ್ತ ಅನುಭವಿಸ್ಬೇಕು ಅಂತ ಅಂದ್ಕೊಂಡು ನನ್ನ ಸೊಸೆ ನಿನ್ನನ್ನು ನನ್ನ ಸ್ನೇಹಿತನ ಮಗಳು ನೀನು ಚೆನ್ನಾಗಿ ನೋಡಬೇಕು ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಿನಗೆ ಇಂಥ ಸ್ಥಿತಿ ಬಂದಿರೋದ್ರಿಂದ ನನ್ನ ಸ್ನೇಹಿತನ ಮನಸ್ಸಿಗೆ ಎಷ್ಟು ನೋವಾಗ್ತದೆ ಗೊತ್ತಾ? ಇಂಥ ಸ್ಥಿತಿ ನಿನಗೆ ಬರಬಾರ್ದಿತ್ತು, ಇದಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ, ನನ್ನ ಮಗನಿಂದ ನಿನ್ನ ಬದುಕು ಈ ರೀತಿ ಆಗೋಯ್ತು ಅಂತ ಹೇಳಿ ತುಂಬ ನೊಂದ್ಕೋತಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಮಾತ್ರ, ನೋಡು ರೇಷ್ಮಾ, ನಿನ್ನ ಮಗುಗೆ ಹಾಗೆ ನಿನಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂದಾಗ, ನೋಡು ಆರಾಧನಾ, ನನಗೆ ಈ ಮನೆಯಿಂದ ನಿನ್ನನ್ನು ಕಳಿಸ್ಬೇಕು ಅನ್ನೋ ಮನಸ್ಸಿಲ್ಲ, ಈ ಮನೆ ಯಾವುದೋ ಒಂದು ಮೂಲೆಯಲ್ಲಿ ನನಗೂ ನನ್ನ ಮಗುಗೂ ಜಾಗ ಸಿಕ್ಕಿದ್ರೆ ಸಾಕು ಅಂದಾಗ, ಇಲ್ಲ, ನಿನ್ನ ಮತ್ತು ಸುಶಾಂತ್ ಇಬ್ಬರು ಕೂಡ ಪ್ರೀತಿ ಮಾಡಿದ್ರಿ, ಇವತ್ತು ಅದರ ಸಾಕ್ಷಿಯಾಗಿ ನಿನ್ನ ಹೊಟ್ಟೆಲಿ ಮಗು ಬೆಳೀತದೆ, ಅದು ನೈತಿಕ ಸಂಬಂಧ ಆಗಬೇಕು ಅಲ್ವಾ? ಅದಕ್ಕೋಸ್ಕರ ನನಗೊಂದು ಆಸೆ ಇದೆ, ಈ ಮನೆ ಬಿಟ್ಟು ಹೋಗೋಕ್ಕೂ ಮುನ್ನ ನಾನು ನನ್ನ ಗಂಡ ಮತ್ತು ರೇಷ್ಮಾ ಮದುವೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆಗೆ ನಾನು ಒಪ್ಕೊಳ್ಳೋದಿಲ್ಲ, ನಾನು ರೇಷ್ಮಾ ಪ್ರೀತಿ ಮಾಡಿದ್ವಿ ಅಂತ ಯಾರೇ ಹೇಳಿದ್ರು ನಿಮಗೆ ಅಂತ ಸುಶಾಂತ್ ಹೆಂಡತಿ ವಿರುದ್ಧ ತಿರುಗಿಬಿದ್ದಾನೆ.
ಹಾಗಿಲ್ದೆ ಆ ಮಗು ನಿಮ್ಮದು ಅಂತ ರಿಪೋರ್ಟಲ್ಲಿ ಬಂದಿದ್ಯಾ ಅಂತ ಆರಾಧನಾ ಕೇಳ್ತಿದ್ದಾಳೆ. ಈ ಕಡೆ ನನ್ನ ಗಂಡನ ಮದುವೆ ಮಾಡ್ಸೇನೆ ಈ ಮನೆಯಿಂದ ಹೋಗೋದು ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಆ ಕಡೆ ಮಹೇಶ್ ಅವ್ರು ಮಾತ್ರ ಫೋನ್ ಬರುತ್ತೆ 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 ಅಂತ ವೆಯ್ಟ್ ಮಾಡ್ತಿದ್ದಾರೆ. ರೀತಿಯವ್ರು ಕೂಡ ಇದ್ದಾರೆ. ಖಂಡಿತ ಇನ್ನೂ ಫೋನ್ ಬಂದಿಲ್ಲ ಅಂದರೆ ಖಂಡಿತ ನಿನ್ನ ಮಗಳು ಗಂಟು ಮೂಟೆ ಕಟ್ಕೊಂಡು ಈ ಮನೆಗೆ ಬರೋದು ಸಿದ್ಧ, ಖಂಡಿತ ರಿಪೋರ್ಟಲ್ಲಿ ಏನು ಬರಬೇಕು ಅದೇ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಅವರೇ ಗಣಪತಿ ಅಂಕಲ್ಗೆ ಕಾಲ್ ಮಾಡ್ತಾರೆ. ಏನು ಗಣಪತಿ ಇಷ್ಟೊತ್ತಾದರೂ ಕೂಡ ಕಾಲೇ ಮಾಡಿಲ್ವಲ್ಲ, ಏನಾಯಿತು ಅಲ್ಲಿ ಅಂದರೆ ಏನಾಯಿತು ಅಂತ ಕೇಳ್ತಿದ್ಯಲ್ಲಪ್ಪ. ನಿನ್ನ ಹೆಂಡತಿ ಮಗಳು ಎಲ್ರಿಗೂ ಕೂಡ ಏನು ಶಾಕ್ ಕೊಟ್ಲು ಗೊತ್ತಾ, ಇಡೀ ಮನೆಯೇ ನಡ್ಕೋಯ್ತು ಅವಳು ನಿರ್ಧಾರ ಕೇಳಿ ಅಂತ ಹೇಳ್ತಾರೆ. ಏನು ವಿಷಯ ಏನು ಅಂತ ಕೇಳಿದಾಗ ಏನು ಅಂತ ಕೇಳ್ತಿದ್ಯಾ, ನಿನ್ನ ಮಗಳು ಈ ಮನೆ ಬಿಟ್ಟು ಹೋಗೋಕ್ಕೂ ಮುನ್ನ ಅವಳ ಗಂಡ ಮತ್ತು ರೇಷ್ಮಾಗೆ ಮದುವೆ ಮಾಡಿಸಿ ಹೋಗ್ತಾಳಂತೆ, ಆ ನಂತರನೇ ಅಂತ ಈ ಮನೆ ಬಿಟ್ಟು ಹೋಗೋದು, ಈ ಮನೇಲಿ ದೊಡ್ಡ ಇದೇ ನಡೀತಾ ಇದೆ ಅಂತ ಹೇಳ್ತಿದ್ರೆ ಈ ಕಡೆ ಹೌದಾ ಹಾಗಾದ್ರೆ ಸರಿ ಅಂತ ಕಾಲ್ ಕಟ್ ಮಾಡ್ತಾರೆ. ನೋಡು ನಿನ್ನ ಮಗಳು ಗಂಡ ಮತ್ತು ರೇಷ್ಮಾಗೆ ಮದುವೆ ಮಾಡಿಸ್ಬಿಟ್ಟು ಆ ಮನೆಯಿಂದ ಹೊರಟು ಬರ್ತಾಳಂತೆ, ಖಂಡಿತ ಆ ಮನೆಯಿಂದ ಗಂಟು ಮೂಟೆ ಕಟ್ಕೊಂಡು ಬರುವುದಂತೂ ಶತಸಿದ್ಧ, ಆದರೆ ಈ ಮನೇಲಂತೂ ಅವಳಿಗೆ ಜಾಗ ಇಲ್ಲ ಅಂತ ಮಹೇಶ್ ಅವ್ರು ಹೇಳ್ತಿದ್ದಾಗೆ ರೇವತಿ ಅವ್ರಿಗೆ ಅಯ್ಯೋ ನನ್ನ ಮಗಳ ಪರಿಸ್ಥಿತಿ ಜೀವನ ಹೇಗಾಗೋಯ್ತು ಅಂತ ಸಂಕಟ ಪಡ್ತಿದ್ದಾರೆ. ಆತ ಕಡೆ ರೇಷ್ಮಾಗೆ ನಂದು ಹೋಗಿ ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದಾರೆ, ಎಲ್ಲ ನಮ್ಮಂತೆ ಆಯಿತು ಅಂತ. ಅಷ್ಟರಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಕೂಡ ಹೋಗ್ತಾರೆ. ಅಮ್ಮ ಕಂಗ್ರ್ಯಾಚುಲೇಷನ್ ಅಂತ ಅಮ್ಮು ಕೂಡ ರೇಷ್ಮಾಗೆ ಹೇಳ್ತಿದ್ರೆ, ಅಕ್ಕ ಇದೆಲ್ಲ ಆಗಿದ್ದು ನಿಮ್ಮಿಂದಾನೆ, ನೀವು ನನ್ನ ಜೊತೆ ಇದ್ದು ಶಾಪಿಗೆ ಬಂದು ಡಾಕ್ಟರ್ಗೆ ದುಡ್ಡು ಕೊಟ್ಟು ಡೀಲ್ ಮಾಡೋದಕ್ಕೆ ಇದೆಲ್ಲ ಆಗಿದ್ದು, ಇದೆಲ್ಲ ಕ್ರೆಡಿಟ್ ನಿಮಗೆ ಸಲ್ಲಬೇಕು ಅಂದಾಗ ನೀನೇ ಮನೆಗೆ ನನ್ನ ವಿರುದ್ಧವಾಗಿ ಬಂದಾಗ ನಂಗೆ ತುಂಬಾ ಕೋಪ ಬಂದಿತ್ತು, ನೀನು ನನಗೆ ತಿರುಗಿಬಿದ್ದಾಗ. ಆದರೆ ಇವತ್ತು ಈ ಮನೆಗೆ ಬಂದಿರೋದ್ರಿಂದಾನೇ ಇವತ್ತು ಆರಾಧನಾ ಈ ಮನೆಯಿಂದ ಹೋಗ್ತಿರೋದು ನಂಗೆ ತುಂಬ ಖುಷಿ ಆಗ್ತದೆ. ಫೈನಲಿ ನನ್ನಿಂದ ಆಗ್ತಿರೋ ಕೆಲಸನ ನೀನು ಮಾಡಿದ್ಯಾ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾಳೆ ಅಮ್ಮ. ಆದರೆ ಇಲ್ಲಿ ಗಣಪತಿ ಅಂಕಲ್ ಏನಮ್ಮ ಒಂದೇ ಸತಿಗೆ ಒಂದು ಕಡೆ ಪ್ರೀತಿ ಒಂದು ಕಡೆ ಆಸ್ತಿ ಎರಡೂ ಕೂಡ ದಕ್ಕಿಸ್ಕೊಂಡ್ಬಿಟ್ಟಿಯಲ್ಲ, ಹೆಂಗೂ ಮದುವೆ ಆಗ್ತಾ ಇದೆಯಾ ಅಂತ ಹೇಳ್ತಿದ್ರೆ ಈ ಕಡೆ ಫುಲ್ ಸೈಲೆಂಟ್ ಆಗಿಬಿಡ್ತಾಳೆ ರೇಷ್ಮಾ. ಯಾಕೆ ರೇಷ್ಮಾ ಏನಾಯಿತು, ಯಾಕೆ ಮದುವೆ ಆಗೋದು ನಂಗೆ ಇಷ್ಟ ಇಲ್ವಾ ಅಂತ ಅಮ್ಮು ಕೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದು ನಂಗೆ ಇಷ್ಟ ಇಲ್ಲ, ನಾನು ಈ ಮನೆಗೆ ಬಂದಿದ್ದು ಮದುವೆ ಆಗಬೇಕು ಅನ್ನೋ ಉದ್ದೇಶದಿಂದ ಕೂಡ ಅಲ್ಲ, ಈ ಮನೆ ಆಸ್ತಿನ ಲಪ್ಟಾಯಿಸ್ಬೇಕು ಅಂತ ನಾನು ಬಂದಿದ್ದು. ಈ ಸುಶಾಂತ್ ಯಾವಾಗಲೂ ಕೂಡ ಆರಾಧನಾ ಆರಾಧನಾ ಅಂತ ಬಿದ್ದು ಸಾಯ್ತಿರ್ತಾನೆ, ಅವನನ್ನ ನನ್ನ ಪ್ರೀತಿಯಿಂದ ಗೆಲ್ಲೋಕೆ ಸಾಧ್ಯನಾ, ನನ್ಗೆ ಅವ್ನು ಬೇಕೇ ಆಗಿಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ರೇಷ್ಮಾ? ಕೆಲವೊಮ್ಮೆ ನಾವು ಸಾಧಿಸ್ಬೇಕು ಅನ್ಕೊಂಡಿದ್ದ ನಾವು ಸಾಧಿಸ್ಬೇಕಾದ್ರೆ ಇಂಥದ್ದೆಲ್ಲ ಆಗತ್ತೆ, ಅದನ್ನೆಲ್ಲ ಹೆದರ್ಸ ನಾವು ಸಾಧಿಸ್ಬೇಕಾಗತ್ತೆ, ದಯವಿಟ್ಟು ಈ ಮದುವೆಗೆ ಒಪ್ಕೋ ಅಂತಂದ್ರೆ ಇಲ್ಲ ಅಂತಾನೇ ವಾದ ಮಾಡ್ತಿದ್ದಾಳೆ ಈ ಕಡೆ ರೇಷ್ಮಾ. ಆಗ ನಂದು ಕೂಡ ನೋಡು ರೇಷ್ಮಾ, ಮದುವೆಗೆ ಒಪ್ಕೋ, ಮದುವೆ ಆಗು, ಆಮೇಲೆ ಡಿವೋರ್ಸ್ ಕೊಡು, ಆಸ್ತಿ ತನ್ನಂತಾನೇ ನಿನ್ನ ಪಾಲಾಗತ್ತೆ ಅಂದಾಗ ಹೌದಲ್ವಾ, ಈ ಐಡಿಯಾ ಕೂಡ ತುಂಬ ಚೆನ್ನಾಗಿದೆ ಅಂತ ರೇಷ್ಮಾ ಮದುವೆಗೆ ಒಪ್ಕೋತಾಳೆ. ಈ ಕಡೆ ಅಮ್ಮಗೂ ಕೂಡ ಖುಷಿ ಆಗತ್ತೆ. ಆ ಕಡೆ ಆರಾಧನಾ ನಿದ್ರೆ ಮಾಡಿದೆ ತಾನು ಮತ್ತೆ ಸುಶಾಂತ ಕಳೆದಿದ್ದ ವಟ್ಟಾರದಲ್ಲಿ ಕಳೆದಿದ್ದ ಎಲ್ಲ ಕ್ಷಣಗಳನ್ನ ನೆನಪು ಮಾಡ್ಕೋತಿದ್ದಾಳೆ. ಅಷ್ಟರಲ್ಲಿ ಸುಶಾಂತ್ ಕ್ಯಾಂಡಲ್ ಇಟ್ಕೊಂಡು ಬರ್ತಾರೆ. ಈ ಕಡೆ ದಯವಿಟ್ಟು ಆ ಕಡೆ ತಗೊಂಡು ಹೋಗಿ ಅಂತಂದ್ರೆ ಯಾಕೆ ಕತ್ತಲಲ್ಲಿ ಕೂತಿದ್ದೀರಾ ಅಂತ ಹೇಳ್ತಿದ್ರೆ, ಕತ್ತಲೇ ನನ್ನ ಬದುಕಾಗೋಯ್ತು, ನೀವು ನನ್ನ ಜೀವನಕ್ಕೆ ಬಂದು ಬೆಳಕು ಅಂತ ಅನ್ಕೊಂಡಿದ್ದೆ, ಆದರೆ ಖಂಡಿತ ಅದು ಎಲ್ಲವೂ ಕೂಡ ತಾತ್ಕಾಲಿಕ ಅಂತ ಗೊತ್ತಿರಲಿಲ್ಲ ಅಂತ ಆರಾಧನಾ ತುಂಬ ನೊಂದ್ಕೊಂಡು ಮಾತಾಡ್ತಿದ್ರೆ, ಯಾರೇ ತನ್ನ ಗಂಡಂಗೆ ಬೇರೆ ಹುಡುಗಿ ಜೊತೆ ಮದುವೆ ಮಾಡಿಸೋರು? ನೀವೇ ಮೊದಲು ಅನ್ಸುತ್ತೆ ಹೆಂಡತಿಯಾಗಿ ತನ್ನ ಗಂಡಂಗೆ ಬೇರೆ ಹುಡುಗಿ ಜೊತೆ ಮದುವೆ ಮಾಡಿಸ್ತಿರೋದು ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ? ನಿಮ್ಮ ಮಗು ಅವಳು ಹೊಟ್ಟೆಲಿ ಬೆಳೀತಿದೆ ಅಂದಾಗ ಇನ್ನೇನಿದೆ ನನಗೆ ಬೇರೆ ದಾರಿ ಅಂತಿದ್ರೆ ನೀವು ಕೂಡ ನಂಬಿಟ್ರ ಆ ರಿಪೋರ್ಟ್ನ? ಯಾವುದೇ ಕಾರಣಕ್ಕೂ ಆ ರಿಪೋರ್ಟ್ ಸ ಸುಳ್ಳು, ಯಾವುದೇ ಕಾರಣಕ್ಕೂ ಆ ರಿಪೋರ್ಟ್ ಸತ್ಯ ಅಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಅವಳ ಮಗುಗೆ ತಂದೆ ಆಗೋಕ್ಕೆ ಕಾರಣ ಸಾಧ್ಯವೇ ಇಲ್ಲ. ಹೇಗ್ರಿ ನೀವು ಡಿಸೈಡ್ ಮಾಡಿದ್ರಿ? ನೀವು ಅವಳ ಜೊತೆ ಮದುವೆ ಮಾಡಿಸೋದ್ರಿಂದ ಇಬ್ಬರು ಬದುಕು ಹಾಳಾಗ್ತದೆ ಅನ್ನೋದು ನೆನಪಿದ್ಯಾ ನಿಮಗೆ? ನನ್ನ ನಿಮ್ಮ ಬದುಕು ಇಬ್ಬರು ಬದುಕು ಹಾಳಾಗ್ತದೆ. ಜೊತೆಗೆ ನನಗೆ ಅವಳ ಜೊತೆ ಮದುವೆ ಆಗಬೇಕು ಅಂತ ಯಾವುದೇ ಇಂಟೆನ್ಷನ್ ಇಲ್ಲ. ನನ್ನ ಮಾತನ್ನು ಕೇಳದೆ ಹೇಗ್ರಿ ನೀವು ನಿರ್ಧಾರ ತೊಗೊಂಡ್ರಿ ನನಗೂ ಅವಳಿಗೂ ಮದುವೆ ಮಾಡಿಸ್ತೀನಿ ಅಂತ ಅಂತ ಕೇಳ್ತಾ ಇದ್ರೆ ಈ ಕಡೆ ರೇಷ್ಮಾ, ಈ ಕಡೆ ಆರಾಧನಾ ಕೂಡ ಇನ್ನೇನು ಮಾಡೋದು, ಸಾಕ್ಷಿ ಸಿಕ್ಕಿದೆ ರಿಪೋರ್ಟಲ್ಲಿ ನೀವೇ ಆ ಮಗುವಿನ ತಂದೆ ಅಂತ ಬಂದಿದೆ, ನಿಮ್ಮ ಪ್ರೀತಿ ಸಾಕ್ಷಿಯಾಗಿ ಮಗು ಕೂಡ ಇದೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ನಿಮ್ಮ ಮದುವೆ ನಡೀಲೇಬೇಕಲ್ವ, ನಾನು ಇನ್ನೇನು ಮಾಡಲಿ ಅಂತ ಹೇಳ್ತಿದ್ದಾಳೆ. ಇದರಿಂದ ಇನ್ನೇನು ಮಾತಾಡೋದು, ಇನ್ನೇನು ಕೂಡ ಮಾತನಾಡೋದಕ್ಕೆ ಇಲ್ಲ ಅಂತ ಹೇಳಿದೆ. ಸುಶಾಂತ್ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಇಡೀ ಮನೆಯೆಲ್ಲ ಹುಡುಕ್ತಿದ್ದಾರೆ ಸಾವಿತ್ರಿ, ಎಲ್ಲೂ ಕೂಡ ಆರಾಧನಾ ಕಾಣಿಸ್ತಿಲ್ಲ. ಈ ಕಡೆ ಗಂಡ ಶಾಕ್ ಆಗ್ತಿದ್ದಾರೆ, ಈ ಕಡೆ ಅಮ್ಮು ರೇಷ್ಮೆ ಎಲ್ರಿಗೂ ಶಾಕ್ ಆಗ್ತದೆ. ಮನೇಲೆಲ್ಲೂ ಇರ್ಬೋದು ಅಂದಾಗ ಎಲ್ಲ ಕಡೆ ಹುಡುಕ್ತೆ ಅಂತಾರೆ. ಸರಿ ನಿನ್ನ ಮಗಂಗೆ ಹೇಳಿ ಅವ್ರ ಅಮ್ಮಂಗೆ ಕಾಲ್ ಮಾಡೋಕೆ ಹೇಳು, ಅಮ್ಮನ ಮನೆಗೆ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಅಂತ ಹೇಳಿದಾಗ ಅಮ್ಮಂಗೆ ಕಾಲ್ ಮಾಡಿದ್ರೆ ಅಲ್ಲೂ ಕೂಡ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ಈ ಕಡೆ ಎಲ್ಲಿ ಹೋಗಿರ್ಬೋದು ಅಂತ ಶಾಕ್ ಆಗ್ತಿದ್ರೆ ಆ ಕಡೆ ರೇವತಿಯವರು ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿರ್ಬೋದು ಅನ್ಕೋತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಆರಾಧನಾ ಹೋಗಿದ್ದಾರೆ. ಇಲ್ಲಿ ಗಂಡನ ಮದುವೆ ತಯಾರಿಯಲ್ಲಿ ನಿರತಳಾಗಿದ್ದಾಳೆ ಆರಾಧನಾ. ಫೋನ್ ಸ್ವಿಚ್ ಆಫ್ ಬರ್ತದೆ. ಹಾಗಿದ್ರೆ ಇಲ್ಲಿ ಆರಾಧನಾ ಏನು ಮಾಡ್ತಿರ್ಬೋದು? ಅಮ್ಮು ಈ ಒಂದು ಖತರ್ನಾಕ್ ಕೆಲಸ ಅಂತ ಗೊತ್ತಾಗದೆ ಇಲ್ಲಿ ಅಮ್ಮುಗೆ ಕೆಡ್ಡ ತೋಡೋಕೆ ಎಲ್ಲವನ್ನ ಕೂಡ ತಯಾರು ಮಾಡ್ತಿದ್ದಾಳ, ಅಥವಾ ಇಲ್ಲಿ ಮದುವೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ತಿದ್ದಾಳ. ಏನಾಗ್ತದೆ ಫೈನಲಿ? ಅಮ್ಮು ಅಂತ್ಯಕಾಲ ಬಂದಿದೆ, ಹೇಗಿರುತ್ತೆ ಕ್ಲೈಮ್ಯಾಕ್ಸ್ ತಿಳ್ಕೊ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.